NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ರೋಣ ಮತಕ್ಷೇತ್ರದ ಶಾಸಕರ ಹೇಳಿಕೆ ದೇಶದ್ರೋಹದ್ದು, ಕೂಡಲೇ ಕ್ರಮ ಜರುಗಿಸಿ, ಜೆಡಿಎಸ್ ಗದಗ ಜಿಲ್ಲಾಧ್ಯಕ್ಷ MY Mudhol ಆಗ್ರಹ. ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಸರಾಗವಾಗಿ ನಡೆಯುತ್ತಿದ್ದು ದೇಶದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ. ಆದರೆ ಹಗರಣಗಳ ಗೂಡಾದ ಕರ್ನಾಟಕದ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ಶಾಸಕರು ದಿನಕ್ಕೊಂದು ಹೇಳಿಕೆ ನೀಡಿ ದೇಶದ ಶಾಂತಿ ನೆಮ್ಮದಿಗೆ ಭಂಗ ಮಾಡುವ ಪ್ರಯತ್ನ ನಡೆಸುತ್ತಿದ್ದಾರೆ. ಅದಕ್ಕೆ ತಾಜಾ ಉದಾಹರಣೆ ನಮ್ಮ ಜಿಲ್ಲೆಯ ರೋಣ ಮತಕ್ಷೇತ್ರದ ಶಾಸಕರು ಹಾಗೂ ಗದಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರ ಹೇಳಿಕೆ ರಾಜ್ಯದಲ್ಲಿ ದಂಗೆ ಎಬ್ಬಿಸುವ ಹುನ್ನಾರವಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಅಪವಾದ ಬಂದಾಗ ರಾಜೀನಾಮೆ ನೀಡಿ ತನಿಖೆ ಎದುರಿಸುವುದು ಪ್ರಜಾಪ್ರಭುತ್ವ. ದೇಶದ ಸಂವಿಧಾನದ ಮತ್ತು ಪ್ರಜಾಪ್ರಭುತ್ವವನ್ನು ಧಿಕ್ಕರಿಸಿ ಸರ್ವಾಧಿಕಾರಿಯಂತೆ ಮುಖ್ಯಮಂತ್ರಿಗಳು ಮುಂದುವರೆದಿದ್ದು ಅವರಿಗೆ ಹಾಗೂ ಅವರ ಭ್ರಷ್ಟಾಚಾರದಲ್ಲಿ ಪಾಲುಗಾರರು ಎಂಬಂತೆ ಶಾಸಕರು ಹೇಳಿಕೆ ನೀಡುತ್ತಿರುವುದು ಹಾಸ್ಯಾಸ್ಪದ. ಈ ಕೂಡಲೇ ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸದರಿಯವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಗದಗ ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ MY Mudhol ಅವರು ಪತ್ರಿಕಾ ಪ್ರಕಟಣೆಯ ಮೂಲಕ ಆಕ್ರೋಶ ವ್ಯಕ್ತಪಡಿಸಿ ಕಾರ್ಯಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು.
ನಿನ್ನೆ ಕಾಂಗ್ರೆಸ್ ಪಕ್ಷದಿಂದ ಹೋರಾಟ ಮಾಡಕ ಹತ್ತಿದ್ರು. ಕಾಂಗ್ರೆಸ್ಸರು ಕೂಡ ಕಾಂಗ್ರೆಸ್ಸರು ಬಗ್ಗೆ ಹೋರಾಟ ಮಾಡೋದು ನಮ್ದೇನು ಅಭ್ಯಂತರ ಏನಿಲ್ಲ. ಆದರೆ ನಿನ್ನೆ ಹೋರಾಟದಲ್ಲಿ ನಮ್ಮ ಕ್ಷೇತ್ರದಂಥ GS Patil ಅವರು ಒಂದು ಅಗ್ನಿ ಕೀಳುಮಟ್ಟಿ ಮಾತು ಮಾತಾಡ್ತಾರೆ. ವಿಷಯ ಏನಪ್ಪ ಅಂತಂದ್ರೆ, ಸಿದ್ದರಾಮಯ್ಯನವ್ರನ್ನ ಯಾರ ರಾಜೀನಾಮೆ ಕೆಳಗಿಳ್ಸಕ್ ನೋಡಿದರೆ ನಾವು ಬಾಂಗ್ಲಾದೇಶ ಆಗುತ್ತಾ, ನರೇಂದ್ರ ಮೋದಿಯವರಿಗೆ ಮನಿ ಮುತ್ತಿಗೆ ಹಾಕ್ತೀವಿ ಅಂತಾರೆ. ಅರೆ, ನರೇಂದ್ರ ಮೋದಿಯವರ ಮನಿ ಮುತ್ತಿಗೆ ಹಾಕೋದು ದೂರ ಆತು. ನೀವು ಬಾಂಗ್ಲಾದೇಶ ಆಗುತ್ತಂತ ಇಲ್ಲಿ ಯಾಕೆ ನೀವು ಮಾತಾಡಿದ್ರಿ ನೀವು? ಅಂದ್ರೆ ಜನರಿಗೆ ದಿಕ್ ತಪ್ಪಿಸುವಂಥ ವಿಷಯಗಳು ವ್ಯಕ್ತಪಡಿಸ್ತೀರಿ ನೀವು. ಇಲ್ಲಿ ಎಲ್ಲರೂ ಒಂದು ನಮೂನಿ ಏನಪ್ಪ ಅಂದ್ರೆ ಕ್ಷೇತ್ರ ಒಳಗೆ ಚೆನ್ನಾಗಿದ್ದಂಥ ಕ್ಷೇತ್ರ ಇದು. ಇದ್ರೊಳಗೆ ನೀವು ಜನರಿಗೆ ತಪ್ಪು ದಾರಿ, ತಪ್ಪು ಸಂದೇಶ ಕೊಡಕತ್ತಿರಲ್ಲ ಶಾಸಕರೇ, ನಿಮ್ಗೆ ಇದು ಸರಿ ಅನ್ಸುತ್ತಾ? ಅದಕ್ಕೆ ನಾವು ಹೇಳೋದು ಇಷ್ಟೇ, ನೀವು ಮಾತಾಡ್ಬೇಕಾರ ಒಬ್ಬರು ಶಾಸಕರು, ಜವಾಬ್ದಾರಿ ಮನುಷ್ಯರು, ಅದನ್ನ ಜನರಿಗೆ ತಪ್ಪು ಸಂದೇಶ ಹೋಗಲಾರ್ದಂತ ನೀವು ಮಾತು ಮಾತಾಡಬೇಕಿತ್ತು. ನೀವು ಮಾತಾಡಿದ್ದು ನಮ್ಮದ ಒಂದು ಅಧ್ಯಕ್ಷನಾಗಿ ನಾನು ಖಂಡನೆ ಮಾಡ್ತೀನಿ. ಈ ಮಾತು ನೀವು ವಾಪಸ್ ತಗೋಬೇಕು, ಜನರಲ್ಲಿ ಕ್ಷಮೆ ಕೇಳಬೇಕು. ಕ್ಷೇತ್ರ ಒಳಗೆ ಎಲ್ಲರೂ ಮತ್ತೆ ಒಳ್ಳೆ ನೀವು ನಿಮ್ಮ ಮಾತನ್ನು ಕ್ಷಮೆ ಇರಲಿ ಅಂತ ನಾನು ಭಾವಿಸ್ತೇನೆ.
ಮತ್ತೆ ಇನ್ನೊಬ್ರು ಕಾಂಗ್ರೆಸ್ ಪಕ್ಷದ ಒಳಗೊಬ್ಬ ದೊಡ್ಡ ಲೀಡರು, ಸೂರರು, ಬೀರರು ಅಂತ ಹೆಸರು ಪಡೆಯಕತ್ತಾರ ಅವರು. ಅವ್ರ ಇತಿಹಾಸ ಎಲ್ಲರಿಗೂ ಜನರಿಗೆ ಗೊತ್ತೈತಿ. ಏನಂತಾರ ಅವರು? ಮೈಕ್ ಸಿಕ್ಕತಿ, ಸ್ಟೇಜ್ ಸಿಕ್ಕತಿ ಅಂತೇಳಿ ಎಲ್ಲರಿಗೂ ನಿಮ್ಗೆ ಗೊತ್ತು ಮಾಡಿಸ್ತೀನಿ, ಕುಮಾರಸ್ವಾಮಿ ಅಲ್ಲ, ಯಾವ ಸ್ವಾಮಿ ಅಂತ ಏಕವಚನ ಮಾತಾಡ್ತಾರೆ. ಅವರು ಒಂದು ಕ್ಯಾಬಿನೆಟ್ ಕೇಂದ್ರ ಸಚಿವರು, ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರು. ಅವ್ರ ಬಗ್ಗೆ ಮಾತಾಡಕ ಯಾ ನೈತಿಕ ಐತೆಪ್ಪ ಪುಣ್ಯಾತ್ಮ? ನೋಡಿ ಮಾತಾಡು. ಮಾತಾಡಕ್ ಬ್ಯಾಡ ಅನ್ನಲ್ಲ, ಮಾತಾಡಕ ಬಾಯಿ ಐತಂತ ಏನಾದ್ರೂ ಮಾತಾಡಿದ್ರ ಜನರು ಅದನ್ನ ತಿಳ್ಕೊಂತಾರ. ನೀವ್ ಎಲ್ಲಿದ್ರಿ, ಏನ್ ಮಾಡಿದ್ರಿ, ಯಾರಿಂದ ಬೆಳೆದ್ರಿ, ಯಾರಿಂದ ಇಷ್ಟೊಂದು ಬೆಳಕಿ ಬಂದ್ರ ಗೊತ್ತೈತ? ಹೋದ್ರಲ್ಲ ಅಲ್ಲೇ ನಮ್ಮ ಕುಮಾರಸ್ವಾಮಿ ಹತ್ರ ಏನೇನ್ ನಡ್ಸ್ಕೊಂಡ್ ಬಂದ್ರಿ, ಏನೇ ಮಾಡ್ಕೊಂಡ್ ಬಂದ್ರಿ ಗೊತ್ತಿಲ್ವ ನಮ್ಗ? ಮಾತಾಡ್ಬೇಕಾರ ಭಾಳ ಎಚ್ಚರಾಗಿ ಮಾತಾಡ್ರಿ. ಯಾಕಂದ್ರೆ ನಮಗೂ ಗೊತ್ತೈತಿ, ನಾವು ಏನ್ ಮಾತಾಡ್ಬೇಕು ನಮ್ಗೆ ಗೊತ್ತೈತಿ. ಮುಂದಿನ ದಿನದಲ್ಲಿ ಈ ರೀತಿ ನೀವು ಏನಾರ ಒಂದು ವೇದಿಕೆ ಮೇಲೆ ಮಾತಾಡ್ಬೇಕಂತಂದ್ರ ನಮ್ಮದು ನಮ್ಮ ಪಕ್ಷದಿಂದ ಉಗ್ರ ಹೋರಾಟ ಮಾಡ್ತೀವಿ. ನೀವು ಕ್ಷಮೆ ಕೇಳಬೇಕು, ನಿನ್ನೆ ಮಾತಾಡಿದ ಮಾತು ವಾಪಸ್ ತಗೋಬೇಕು, ಜನರಲ್ಲಿ ಕ್ಷಮೆ ಕೇಳಬೇಕು. ಇದು ನಾವು ಕ್ಷಮೆ ಕೇಳಿಲ್ಲ ಅಂದ್ರ ಮುಂದಿನ ದಿನದಲ್ಲಿ ನಾವು ಒಂದು ವೇದಿಕೆ ಮ್ಯಾಗ ನಾವು ಏನ್ ಮಾತಾಡ್ಬೇಕು ನಮ್ಗೆ ಗೊತ್ತೈತಿ.